Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಯಾರು ನನ್ನಲ್ಲೇ ಧ್ಯೇಯವಾಗಿಟ್ಟುಕೊಂಡು ತದೇಕ ಚಿತ್ತದಿಂದ ನನ್ನಲ್ಲೇ ಅರ್ಪಣೆ ಮಾಡಿಕೊಳ್ಳುತ್ತಾರೋ ಅವರಿಗೆ ನಾನು ಉದಾತ್ತ ಜ್ಞಾನವನ್ನು ನೀಡುವೆ. ಈ ಉದಾತ್ತ ಜ್ಞಾನ ಪಾಪಗಳನ್ನು ನಶಿಸಿ ಆತ್ಮ ಏನೆಂಬುದನ್ನು ತಿಳಿಸುತ್ತದೆ. ನಾನು ಅವರನ್ನು ಆತ್ಮಸ್ಥಿತಿಗೆ ಕೊಂಡೊಯ್ಯುವೆ. ಮನದಲ್ಲಿಯಾಗಲಿ, ಕರ್ಮ ಮಾಡುವಾಗಲಿ, ದ್ರವ್ಯಕ್ಕೆ ಸಂಬಂಧಿಸಿದ ವಿಷಯಕ್ಕೇ ಆಗಲಿ ನಿನಗೆ ಸ್ವಾರ್ಥ ಸಲ್ಲದು. ಅಂತಹವರನ್ನು ನಾನು ದೈವಿಕ ಪ್ರಜ್ಞೆಯಿಂದ ಆಶೀರ್ವದಿಸುವೆ. ಆಗ ಅವರಿಗೆ ಪ್ರಾಪಂಚಿಕದಲ್ಲಿ ನೋವಿರುವುದಿಲ್ಲ. ಯಾರು ಚಂಚಲ ಮನಸ್ಸಿಲ್ಲದೆ ನನ್ನನ್ನು ಹೊಂದುತ್ತಾರೋ ಅವರುಗಳು ಜನನ ಮರಣವನ್ನೂ ಗೆಲ್ಲುವರು. ಯಾರಿಗೆ ಶುದ್ಧ ಚಿತ್ತವಿರುವುದೋ ಅವರು ಜೀವನ್ಮುಕ್ತಿ ಪಡೆಯುವರು. ಇದನ್ನು ಹೊಂದಲು ಅಭ್ಯಾಸ ಮಾಡು. ಕಲ್ಮಶ ಮನಸ್ಸು, ಚಂಚಲ ಶುದ್ಧ ಚಿತ್ತ ಸ್ಥಿರತೆಯನ್ನು ಹೊಂದುತ್ತದೆ. ಶುದ್ಧ ಚಿತ್ತದಿಂದ ನೀನು ಬ್ರಹ್ಮಸ್ಥಿತಿಯನ್ನು ಪಡೆಯುವೆ. ಈ ಪ್ರಾಪಂಚಿಕ ಸಂತೋಷದ ಕಡೆ ಗಮನ ಬೇಡ. ದೈವಿಕ ಆನಂದವನ್ನು ಹೊಂದು. ಮನಸ್ಸನ್ನು ಹಿಡಿತದಲ್ಲಿಟ್ಟುಕೋ. ಅದು ನಿನಗೆ ಅತ್ಯಂತ ಸಂತೋಷ ನೀಡುತ್ತದೆ. ಆಗ ಬ್ರಹ್ಮವೈಕಲ್ಯವನ್ನು ಹೊಂದುವೆ. ನನ್ನ ನಿಜ ವೇದಾಂತವನ್ನು ತಿಳಿದುಕೋ. ನನ್ನ ದೈವ ಲೀಲೆಗಳನ್ನು ಹುಚ್ಚುತನ ಎನ್ನಬೇಡ. ಯಾವ ಭಕ್ತರು ಇತರದಿಂದ ಇತರರಿಂದ ದಾರಿ ತಪ್ಪುವರೋ, ಭ್ರಮನಿರಸನ ಹೊಂದುತ್ತಾರೋ ಅವರಿಗೆ ಸಂದೇಶ ನೀಡುವೆ. ಇಂತಹ ತಪ್ಪು ತಿಳುವಳಿಕೆಯೇ ಅವರ ಅಜ್ಞಾನ. ನಾನು ಅಮರ, ನಿತ್ಯ. ನನ್ನ ಭಕ್ತರಿಗೆ ಈ ಪ್ರಪಂಚದಲ್ಲಿ ಅಗತ್ಯವಾಗಿರುವುದನ್ನೆಲ್ಲ ಕೊಡುವುದೇ ನನ್ನ ಅವತಾರದ ಆದ್ಯ ಕರ್ತವ್ಯ. ಯಾರು ನನ್ನನ್ನೇ ಆಶ್ರಯಿಸಿ ಯಾವ ವಿಧದಲ್ಲಿಯಾಗಲಿ ನಿಷ್ಕಾಮ ಕರ್ಮದಿ ನಿಷ್ಕಾಮ ಕರ್ಮದಿಂದ ನನ್ನನ್ನು ಆರಾಧಿಸುತ್ತಾರೆಯೋ ಅವರು ಉದಾತ್ತ ಶಾಂತಿ ಹೊಂದುತ್ತಾರೆ. ನನ್ನ ಅಪೂರ್ವ ಸಮಯವನ್ನು ವ್ಯರ್ಥ ಮಾಡಬೇಡ.